ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಂಸದರ salary ಎಷ್ಟು, ಇದರ ಜೊತೆಗೆ ಏನೆಲ್ಲ ಫ್ರೀ ಸಿಗುತ್ತೆ, ಎಷ್ಟು ಫ್ರೀ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸಂಸದರ ತಿಂಗಳ ವೇತನ ಎಷ್ಟು? ಸ್ನೇಹಿತರೆ, Loksabha ಸದಸ್ಯರಿಗೆ ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಬೇಸಿಕ್ salary ಅಥವಾ ಮೂಲ ವೇತನ ಸಿಗುತ್ತೆ. ತಿಂಗಳಿಗೆ ಒಂದು ಲಕ್ಷ ಅಂದ್ರೆ ವರ್ಷಕ್ಕೆ ಹನ್ನೆರಡು ಲಕ್ಷ. ಅಯ್ಯೋ, ಇಷ್ಟೇನಾ ಅಂದ್ಕೋಬೇಡಿ, ಅಸಲಿ ವಿಷಯ ಈಗ ಹೇಳ್ತೀವಿ ಕೇಳಿ. ದೆಹಲಿಯಲ್ಲಿ ಸುಸಜ್ಜಿತ ಸರ್ಕಾರಿ ಮನೆ, ಮನೆ ಬೇಡವಾದ್ರೆ ಎರಡು ಲಕ್ಷ ಬಾಡಿಗೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ಸಂಸದನಿಗೂ ದೇಶದ ರಾಜಧಾನಿ ದೆಹಲಿಯಲ್ಲಿ ಸುಸಜ್ಜಿತ ಮನೆ ಒಂದನ್ನ ಕೊಡುತ್ತೆ ಕೇಂದ್ರ ಸರ್ಕಾರ. ಅದು ಬಂಗಲೆ ಆಗಿರಬಹುದು, ಅಪಾರ್ಟ್ಮೆಂಟ್ ಆಗಿರಬಹುದು. ಒಂದು ವೇಳೆ ದೆಹಲಿಯಲ್ಲಿ ನಮಗೆ ಬೇರೊಂದು ಮನೆ ಇದೆ ಅಂತ ಆದ್ರೆ ಬಾಡಿಗೆ ಮನೆಯಲ್ಲಿ ಇರ್ತೀವಿ ಅಂದ್ರೆ ಸಂಸದರಿಗೆ ಪ್ರತಿ ತಿಂಗಳು ಎರಡು ಲಕ್ಷ ರೂಪಾಯಿ ಬಾಡಿಗೆ ಕೊಡುತ್ತೆ ಸರ್ಕಾರ. ತಿಂಗಳಿಗೆ ಎಪ್ಪತ್ತು ಸಾವಿರ ಕ್ಷೇತ್ರ ಭತ್ಯ. ಸಂಸದರಿಗೆ ಪ್ರತಿ ತಿಂಗಳು ಎಪ್ಪತ್ತು ಸಾವಿರ ಕ್ಷೇತ್ರ ಭತ್ಯ ಅಥವಾ ಕಾನ್ಸ್ಟಿಟ್ಯೂಯೆನ್ಸಿ ಅಲೋವೆನ್ಸ್ ಸಿಗುತ್ತೆ. ತಮ್ಮ ತಮ್ಮ Loksabha ಕ್ಷೇತ್ರದಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ಲಿ ಅಂತ ಈ ಭತ್ಯ ಸಿಗುತ್ತೆ. ಇದನ್ನ ಎಷ್ಟು ಜನರು ಸಮರ್ಪಕವಾಗಿ ಬಳಸ್ಕೊಳ್ತಾರೆ ಗೊತ್ತಿಲ್ಲ. ಸ್ಟೇಷನರಿ ಅಂಚೆ ವೆಚ್ಚ ಇಪ್ಪತ್ತು ಸಾವಿರ, ಅಸಿಸ್ಟೆಂಟ್ salary ನಲವತ್ತು ಸಾವಿರ. Loksabha ಸದಸ್ಯರು ಪ್ರತಿ ತಿಂಗಳು ಅರವತ್ತು ಸಾವಿರ ಆಫೀಸ್ ಅಲೋವೆನ್ಸ್ ಪಡಿತಾರೆ. ಈ ಅರವತ್ತು ಸಾವಿರದಲ್ಲಿ ಇಪ್ಪತ್ತು ಸಾವಿರ ಸ್ಟೇಷನರಿ ಮತ್ತು ಅಂಚೆ ವ್ಯವಹಾರಕ್ಕೆ, ಐವತ್ತು ಸಾವಿರ ಕರೆಂಟ್ ಫ್ರೀ, ನಾಲ್ಕು ಲಕ್ಷ ನೀರು, ಐವತ್ತು ಸಾವಿರ ಕರೆಂಟ್ ಫ್ರೀ. ಸಂಸದರು ವರ್ಷಕ್ಕೆ ಐವತ್ತು ಯೂನಿಟ್ ವಿದ್ಯುತ್ ಬಳಸಬಹುದು, ಅಂದರೆ ತಿಂಗಳಿಗೆ ನಾಲ್ಕು ಸಾವಿರದ ನೂರ ಐವತ್ತು ಯೂನಿಟ್ಗಳು. ಇದಲ್ಲದೆ phone ಮತ್ತು internet ಕೂಡ ಫ್ರೀ. ಸಂಸದರು ವರ್ಷಕ್ಕೆ ಒಂದು ಪಾಯಿಂಟ್ ಐದು ಲಕ್ಷ ದೂರವಾಣಿ ಕರೆಗಳನ್ನ ಉಚಿತವಾಗಿ ಮಾಡಬಹುದು. ಜೊತೆಗೆ ಹೈ ಸ್ಪೀಡ್ internet ಸಹ ದೊರೆಯುತ್ತೆ. ಕಲಾಪದಲ್ಲಿ ಭಾಗವಹಿಸಿದರೂ ದುಡ್ಡು. Loksabha ಕಲಾಪದಲ್ಲಿ ಭಾಗವಹಿಸಿದರೆ ಅಥವಾ ದೆಹಲಿಯಲ್ಲಿ ನಡೆಯುವ ಮೀಟಿಂಗ್ನಲ್ಲಿ ಭಾಗವಹಿಸಿದರೆ ದಿನಕ್ಕೆ ಎರಡು ಸಾವಿರ ರೂಪಾಯಿಗಳಂತೆ ಡಿಎ ಸಿಗುತ್ತೆ. ವಿಮಾನ, ರೈಲು, ರಸ್ತೆ ಭತ್ಯೆ ಎಷ್ಟು? ಸಂಸದರು ಮತ್ತು ಅವರ ಕುಟುಂಬಸ್ಥರಿಗೆ ವರ್ಷಕ್ಕೆ ಮೂವತ್ನಾಲ್ಕು ದೇಶಿ ವಿಮಾನ ಪ್ರಯಾಣ ಮತ್ತು ಅಧಿಕೃತ ಹಾಗೂ ವೈಯಕ್ತಿಕ ಪ್ರಯಾಣಕ್ಕೆ ಫಸ್ಟ್ ಕ್ಲಾಸ್ ರೈಲು ಪ್ರಯಾಣ ಬಳಸಬಹುದು. ತಮ್ಮ ಕ್ಷೇತ್ರದಲ್ಲಿ ರಸ್ತೆ ಮಾರ್ಗವಾಗಿ ಸಂಚರಿಸಿದರೂ ಅದಕ್ಕೂ ಮೈಲೇಜ್ ಭತ್ಯ ಪಡೆಯುತ್ತಾರೆ.
ಸೋಫಾ ಕವರ್, ಕರ್ಟನ್ ವಾಶ್ ಮಾಡೋದಕ್ಕೂ ದುಡ್ಡು. ಸಂಸದರು ತಮ್ಮ ಅಧಿಕೃತ ನಿವಾಸದಲ್ಲಿ ತಮ್ಮ ಸೋಫಾ, ಕರ್ಟನ್ ವಾಶ್ ಮಾಡಲು ಸಹ ಮೂರು ತಿಂಗಳಿಗೆ ಒಮ್ಮೆ ದುಡ್ಡು ಸಿಗುತ್ತೆ. ಜೊತೆಗೆ ಹೆಚ್ಚು ಕಾಲ ಬಾಳಿಕೆ ಬರುವ ಫರ್ನಿಚರ್ ಕ್ಲೀನ್ ಮಾಡಲು ಅರವತ್ತು ಸಾವಿರ ಸಿಗುತ್ತೆ. ಹೆಚ್ಚು ಕಾಲ ಬಾರದ ಫರ್ನಿಚರ್ಗಳನ್ನ ಕ್ಲೀನ್ ಮಾಡೋದಕ್ಕೆ ಗರಿಷ್ಠ ಹದಿನೈದು ಸಾವಿರ ಸಿಗುತ್ತೆ. ಕುಟುಂಬಸ್ಥರಿಗೆ ಉಚಿತ ಆರೋಗ್ಯ ಸೇವೆ. ಎಂಪಿಗಳು ಮತ್ತು ಅವರ ಕುಟುಂಬಸ್ಥರಿಗೆ ಸರ್ಕಾರದ ಆರೋಗ್ಯ ಯೋಜನೆ ಅಡಿ ಉಚಿತ ಆರೋಗ್ಯ ಸೇವೆಗೆ ಅರ್ಹರು. ಈ ಸೇವೆ ಎಲ್ಲಾ ಸರ್ಕಾರಿ ಹಾಗೂ ಆಯ್ದ ಖಾಸಗಿ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ. ನಿವೃತ್ತಿ ಬಳಿಕ ಸಹ ದುಡ್ಡು. ಸಂಸದರು ನಿವೃತ್ತಿಯಾದ ಬಳಿಕ ಪೆನ್ಷನ್ ರೂಪದಲ್ಲಿ ದುಡ್ಡು ಪಡೆಯುತ್ತಾರೆ. ಒಂದು ಅವಧಿಗೆ mp ಆಗಿದ್ರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ. ಒಂದು ವೇಳೆ ಎರಡು ಅಥವಾ ಹೆಚ್ಚಿನ ಬಾರಿ mp ಆಗಿದ್ರೆ ಅಂತವರಿಗೆ ಹೆಚ್ಚುವರಿ ಎರಡು ಸಾವಿರ ಸಿಗುತ್ತೆ. ಸೊ ಸ್ನೇಹಿತರೆ, ಇದಿಷ್ಟು ಸಂಸದರ salary ಎಷ್ಟು, ಏನೆಲ್ಲ ಫ್ರೀ ಸಿಗುತ್ತೆ ಅನ್ನೋದನ್ನ ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.